ಓಂ ಕ್ಲೀಂ ಕಾಳಿಕಾಯೈ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ ಶ್ರೀ ಮಹಾಕಾಳಿ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ನಮ್ಮ ಸಂಚಿಕೆಯಲ್ಲಿ ತುಂಬ ಜನಗಳು ಕೇಳದ ಹಾಗೇನೆ ಶತ್ರು ಸಂಹಾರ ಶತ್ರು ಸಂಹಾರಕ್ಕೆ ಸಂಬಂಧಪಟ್ಟಂತಹ ಕೆಲವು ವಿಡಿಯೋಗಳನ್ನ ಮಾಡಿ ತೋರಿಸಿ ಗುರುಗಳೇ, ನಿಮ್ಮ ಚಾನಲ್ನಲ್ಲಿ ಶತ್ರು ಸಂಹಾರದ ಬಗ್ಗೆ ಸ್ವಲ್ಪ ಕಡಿಮೆ ವಿಡಿಯೋಗಳಾಗ್ತೀರಾ, ಹಾಗಾಗಿ ನಮಗೆ ಶತ್ರು ಸಂಹಾರದ ವಿಡಿಯೋ ವಿಡಿಯೋಗಳು ಬೇಕು ಅಂತ ಕೇಳಿದರು. ಹಾಗಾಗಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನಾನು ಬೇರೆ ಜ್ಯೋತಿಷಿಗಳ ಥರ ಯಾವುದೋ ಒಂದನ್ನು ತೋರಿಸ್ಬಿಟ್ಟು ಇದನ್ನು ನಿಮಗೆ ಇದಾಗುತ್ತೆ ಅದಾಗುತ್ತೆ ಅಂತ ಖಂಡಿತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಯಾವುದೇ ಜ್ಯೋತಿಷಿಗಳು ಕೂಡ ಯಾವುದೋ ಒಂದು ವಿಡಿಯೋ ತೋರಿಸಿ ಒಂದು ಇದನ್ನು ಮಾಡಿ ಇದನ್ನು ಮಾಡಿದ್ರೆ ನಿಮ್ಮ ಶತ್ರು ಸಂಹಾರ ಆಗ್ತಾರೆ ಅಂತ ಹೇಳ್ತಾರೆ. ಹಾಗೆ ನಾನು ಆ ಥರ ಎಲ್ಲ ಸುಮ್ಮನೆ ಸುಳ್ಳಾಗಿ ತೋರ್ಸೋಕ್ಕೆ ಹೋಗಲ್ಲ. ಇದು ನಾನು ತೋರಿಸುವಂಥದ್ದು ತುಂಬ ಕಠಿಣವಾಗಿರುವಂಥದ್ದು, ತುಂಬ ಕಷ್ಟಕರವಾಗಿರುವಂಥದ್ದು. ಯಾರೇ ಒಬ್ಬರು ಈ ತಂತ್ರವನ್ನು ಮಾಡಬೇಕಾದ್ರೆ ತುಂಬ ಶುಚಿಭೂತವಾಗಿರಬೇಕು. ಮತ್ತು ಶತ್ರು ಸಂಹಾರ ಅಂದಾಗ ನಾವು ಸಿಕ್ಕದವ್ರನ್ನೆಲ್ಲ ಶತ್ರುಗಳ ಥರ ನೋಡ್ ನೋಡ್ತೀವಲ್ಲ, ಅದು ತುಂಬ ತಪ್ಪು. ನಿಮಗೆ ಶತ್ರುಗಳು ನಿಜವಾಗ್ಲೂ ಆಗಿದ್ದರೆ ಮಾತ್ರ ಈ ಒಂದು ಕೃತ್ಯವನ್ನು ಮಾಡಬೇಕು. ಶತ್ರುಗಳಲ್ಲದೆ ಇದ್ದರೆ ಮಾಡಬಾರ್ದು. ನೀವು ಸಣ್ಣ ಸಣ್ಣ ವಿಚಾರಗಳಿಗೆ ಶತ್ರುತ್ವ ಬೆಳೆಸ್ಕೊಂಡು ಈ ಒಂದು ತಂತ್ರವನ್ನು ಮಾಡೋದು ನಿಜವಾಗ್ಲೂ ನಿಮಗೆ ಒಳ್ಳೆಯದಲ್ಲ. ಇದು ನಿಮಗೆ ತುಂಬ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಾನು ನನ್ನ ಚಾನಲಲ್ಲಿ ಯಾವತ್ತೂ ಕೂಡ ಒಂದು ತಂತ್ರವನ್ನು, ಶತ್ರು ಸಂಹಾರ ಒಂದು ತಂತ್ರವನ್ನು ಹೇಳ್ಕೊಡೋಕ್ಕೆ ತುಂಬ ನನಗೆ ಸ್ವಲ್ಪ ಭಯ ಆಗ್ತದೆ. ಏಕೆಂದರೆ ನಾನು ಹಾಕಿರುವಂಥ ವೀಡಿಯೋಗಳಲ್ಲಿ ಅತಿ ಹೆಚ್ಚು ವ್ಯೂಸು ಆಗ್ತಿರುವಂಥದ್ದು ಈ ಶತ್ರು ಸಂಹಾರಗಳ ವೀಡಿಯೋಗಳು ಮಾತ್ರ. ಆದರೆ ನಾನು ಹಾಕಿರುವಂಥದ್ದು ಒಂದು ಮೂರು ನಾಲ್ಕು ವೀಡಿಯೋಗಳು ಮಾತ್ರ ನಾನು ಹಾಕಿರುವಂಥದ್ದು. ಆದ್ರೂ ಜನ ಯಾಕೆ ಇದನ್ನು ಜಾಸ್ತಿ ನೋಡ್ತೀರಾ ಅಂದರೆ, ಇದು ತುಂಬ ನಮ್ಮಲ್ಲಿ ನಡೀತಾ ಇದೆ. ಎಲ್ರಿಗೂ ತುಂಬ ಶತ್ರುಗಳು ಎಲ್ಲಂದ್ರಲ್ಲಿ ಇದ್ದೇ ಇರ್ತಾರೆ. ಹಾಗಂತ ನಾವು ಶತ್ರುಗಳಿದ್ದಾರೆ ಅಂದ್ಬಿಟ್ಟು ಪ್ರತಿದಿನ ನಾವು ಅದೇ ಕೆಲಸ ಮಾಡ್ಕೊಂಡು ಕೂತ್ಕೊಳ್ಳೋದು ತಪ್ಪು. ಹಾಗಾಗಿ ಯಾರಿಗೆಲ್ಲ ನನ್ನ ವೀಡಿಯೋದಿಂದ ಅನುಕೂಲ ಆಗ್ತದೆ ಅಂದರೆ ನಾನು ಮೊದಲೇ ಹೇಳ್ತೀನಿ, ಇದು ಒಂದು ವೀಡಿಯೋಗಳನ್ನ ನೀವು ನಿಮಗೆ ನಿಜವಾಗೂ ಶತ್ರುಗಳಾಗಿದ್ದರೆ, ನೀವು ತುಂಬ ದಿನದಿಂದ ಅವ್ರುಗಳಿಂದ ಕಷ್ಟಗಳನ್ನ ಅನುಭವಿಸ್ತಿದ್ರೆ, ಆ ಥರ ಒಂದು ಶತ್ರುಗಳಿದ್ದರೆ ಮಾತ್ರ ನಿಮಗೆ ಇದು ಒಂದು ವರ್ಕ್ ಆಗ್ತದೆ. ಇಲ್ಲ ಅಂದರೆ ನಿಮಗೆ ರಿವರ್ಸ್ ಆಗ್ತದೆ. ಇದು ಒಂದು ಮಾತನ್ನ ನೀವು ದಯವಿಟ್ಟು ನೆನ್ಪಿಟ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಶತ್ರುಗಳು ಅಂತ ಅಂದಾಗ ನೀವು ಯಾವುದೇ ಒಂದು ತಂತ್ರ ಮಾಡಿ ಮಾಡಬೇಕಾದ್ರೆ ನೀವು ಅದಕ್ಕೆ ತಕ್ಕಂತಿರಬೇಕು. ಅರ್ಥ ಆಯ್ತಾ? ಎಲ್ಲ ಯಾವುದೇ ಒಂದು ತಂತ್ರವನ್ನು ಮಾಡಬೇಕಾದ್ರೆ ನಾವು ಶುಚಿಭೂತವಾಗಿರಬೇಕು. ಮತ್ತು ಏನಪ್ಪ ಅಂದರೆ, ಇಂಥ ಕೃತ್ಯಗಳು ಮಾಡ್ಬೇಕಾದ್ರೆ ಯಾರು ಯಾರ ಮೇಲೆ ನಾವು ಉಪಯೋಗಿಸ್ತೀವಿ, ಯಾರು ನಮಗೆ ಕೇಡು ಬಯಸಿದ್ದಾರೆ ಅಂತ ಮೊದಲು ಗೊತ್ತಾಗಬೇಕು. ನಮಗೆ ಅವ್ರು ಕೇಡು ಬಯಸಿದರೆ ಮಾತ್ರ ನಾವು ಈ ಒಂದು ತಂತ್ರವನ್ನು ಮಾಡೋಕ್ಕೆ ಹೋಗಬೇಕು. ಇಲ್ಲ ಅಂದರೆ ಮೋಸಕ್ಕೆ ಹೋಗಬಾರ್ದು. ಮೋಸಕ್ಕೆ ಕೈ ಹಾಕಿದ್ರೆ ನಮ್ಮ ಮನೆ ನಾಶ ಆಗುತ್ತೆ ಅಂತ ಏನು ಹೇಳ್ತಾರೆ ಹಿಂದಿನ ಕಾಲದಲ್ಲಿ, ಆ ರೀತಿ ನಾವೊಬ್ರಿಗೆ ಮೋಸ ಮಾಡೋದು ಬೇಡ. ನೀವು ಕೂಡ ಅದೇ ರೀತಿ ಮಾಡ್ಕೊಳ್ಳಿ. ದಯವಿಟ್ಟು ಯಾರು ಈ ತಂತ್ರವನ್ನು ಮಾಡ್ತೀರಾ, ನಾನು ಒಂದು ಮಂತ್ರವನ್ನು ಹೇಳಿ ಒಂದು ನಿಂಬೆಹಣ್ಣು ಮತ್ತು ಒಂದು ತಗಡಿನ ಮೇಲೆ ಒಂದು ಗೊಂಬೆ ಚಿತ್ರ, ಒಂದು ಮನುಷ್ಯನ ಚಿತ್ರ ಬರೆದಿದ್ದೀನಿ. ಅದು ಗಂಡಾಗಲಿ, ನೀವು ಮಾಡುವಂಥದ್ದು ಹೆಣ್ಣಾದರೆ ಹೆಣ್ಣಿನ ಚಿತ್ರ ಬರ್ಕೊಳ್ಳಿ. ಒಂದು ತಾಮ್ರದ ತಗೊಳ್ಳು ತಗೊಳ್ಳಿ, ಒಂದು ಹೆಣ್ಣಿನ ಚಿತ್ರ ಅಥವಾ ಗಂಡಿನ ಚಿತ್ರ ನೀವು ಬರೆದಿಟ್ಕೊಳ್ಳಿ ಈ ರೀತಿ. ಇದನ್ನು ಬರೆದಿಟ್ಕೊಂಡು ನಾನು ಹೇಳತಕ್ಕಂಥ ಮಂತ್ರ ಮತ್ತು ಬೀಜಾಕ್ಷರಗಳನ್ನ ಬರೆದು ನೀವು ಒಂದು ಈ ಒಂದು ತಂತ್ರವನ್ನು ನಾನು ಹೇಳಿದ ರೀತಿ ಮಾಡಿ ನಿಮ್ಮ ಶತ್ರು ಅದು ಯಾರೇ ಆಗಿರಲಿ, ಅಂದರೆ ನಿಮಗೆ ನಿಜವಾದ ಶತ್ರುವಾಗಿದ್ದರೆ ಮಾತ್ರ, ಈಗ ಹೇಳ್ತಾ ಇದ್ದೀನಿ ಮತ್ತೊಮ್ಮೆ, ನಿಜವಾಗ್ಲೂ ಶತ್ರುಗಳಾಗಿದ್ದರೆ ಮಾತ್ರ ಈ ಒಂದು ತಂತ್ರವನ್ನು ನೀವು ಮಾಡಬೇಕು. ಮಾಡುವಂಥವ್ರು ಶುಚಿಭೂತವಾಗಿ ಮನಸ್ಸೋ ಇಚ್ಛೆ ಮಾಡುವಂಗಿಲ್ಲ. ನಾನು ಹೇಳುವಂಥ ಒಂದು ಮಂತ್ರವನ್ನು ನೀವು ಅದನ್ನು ಪಠಣೆ ಮಾಡೋದನ್ನು ಬ ಕಲ್ತ್ಕೋಬೇಕು. ಸುಮಾರು ಒಂದು ನೂರು ನೂರೆಂಟು ಸಾರಿ ನೀವು ನೂರೆಂಟು ಸಾರಿ ಮಿನಿಮಮ್ ಮಾಡಲೇಬೇಕು. ನೂರನ್ನು ಮಾಡಬೇಕಾದ್ರೆ ಏನು ಬೇಕಪ್ಪ ಅಂತಂದರೆ, ನೀವು ನಿಮ್ಮ ಶತ್ರುಗಳು ಯಾರು ನಿಮಗೆ ನಿಜವಾದ ಶತ್ರುಗಳಾಗಿರ್ತಾರೆ ಅವರು ಅವರ ಒಂದು ಬಟ್ಟೆ ಅಥವಾ ಅವರ ಒಂದು ಫೋ ಅವರ ಒಂದು ಫೋಟೋ ಬೇಕೇ ಬೇಕು. ಅವರ ಒಂದು ಫೋಟೋ, ಅವರ ಬಟ್ಟೆ, ಅವರ ಕಾಲುದೋಳು, ಅವರ ತಲೆ ಕೂದಲು, ಅವರ ವಸ್ತುಗಳು ಏನು ಯೂಸ್ ಮಾಡ್ತಾರೆ, ಯಾವ ಏನು ಉಪಯೋಗಿಸ್ತಾರೆ ಅಂಥ ಒಂದು ವಸ್ತುಗಳನ್ನ ನೀವು ಶೇಖರಣೆ ಮಾಡಿ ಇಟ್ಕೊಬೇಕು. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಈ ಒಂದು ತಂತ್ರವನ್ನು ಮಾಡಬೇಕು. ಅದು ನಿಜವಾಗ್ಲೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮ ಶತ್ರುಗಳಾಗಿದ್ದರೆ ಮಾತ್ರ. ದಯವಿಟ್ಟು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಿಮ್ಮ ಶತ್ರುಗಳಾಗಿದ್ದರೆ ಮಾತ್ರ ಇಂಥ ಒಂದು ಪ್ರಯೋಗಗಳನ್ನ ಪ್ರಯೋಗಿಸಿ. ಸುಮ್ಮ ಸುಮ್ಮನೆ ಎಲ್ಲರ ಮೇಲೂ ಪ್ರಯೋಗ ಮಾಡಬೇಡಿ. ಹಾಗಾಗಿ ಈ ಒಂದು ತಂತ್ರನ ಹೇಳ್ತೀನಿ. ನಿಮಗೆ ನಿಜವಾಗ್ಲೂ ಅವ್ರ ಶತ್ರುಗಳಾಗಿದ್ದರೆ ಆಗಿದ್ದಾರೆ ಇಲ್ಲ ಅನ್ನೋದಕ್ಕೆ ನಿಮ್ಗೆ ಗೊತ್ತಾಗಲ್ಲ, ಸುಮ್ಮನೆ ಏನೋ ಮಾಡೋದಲ್ಲ. ನಮ್ಮಂಥವ್ರನ್ನ ಯಾರಾದರೂ ಒಬ್ಬರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ, ಹೆಸರು ಮತ್ತು ಅವ್ರ ಹೆಸರಿಗೆ ನಾವು ಪ್ರಶ್ನೆ ಹಾಕಿ ನೋಡಿದಾಗ ನಮಗೆ ಗೊತ್ತಾಗ್ತದೆ ಅದು ಹೇಗೆ, ಅದು ನಿಜಾನ ಸುಳ್ಳ, ಅವ್ರು ನಿಮ್ಗೆ ನಿಜವಾಗ್ಲೂ ಶತ್ರುನ ಇಲ್ವೋ ಅಂತ ನಮಗೆ ಗೊತ್ತಾಗುತ್ತೆ. ನೀವು ಮುಂದೆ ಈ ಕೆಲಸವನ್ನು ಮುಂದುವರ್ಸೋಕೆ ಮುಂಚೆ ನೀವು ನಮ್ಮನ್ನ ಒಂದು ಸಾರಿ ನಮ್ಮಂಥ ಯಾರು ತಿಳಿದವ್ರನ್ನ ನೀವು ವಿಚಾರಣೆ ಮಾಡೋದು ಒಳ್ಳೆಯದು. ನನ್ನನ್ನೇ ನೋಡಬೇಕು ಅನ್ನೋದೇನಿಲ್ಲ, ನಿಮಗೆ ಗೊತ್ತಿರುವಂಥವ್ರು ಯಾರಾದರೂ ಆಗಿರ್ಬೋದು, ನೀವು ಅವ್ರನ್ನ ವಿಚಾರಣೆ ಮಾಡಿ ನೀವು ಮುಂದಿನ ಕೆಲಸ ಮಾಡ್ಬೋದು. ಆದರೆ ಮಾಡಬೇಕಾದ್ರೆ ತುಂಬ ಶುಚಿಭೂತವಾಗಿ ನಿಮ್ಮ ಕೆಲಸವನ್ನು ನೀವು ಮಾಡಬೇಕು. ಏನು ಹೇಳಿ ಇದಕ್ಕೆ ನಾನು ಏನು ಮಾಡಬೇಕಪ್ಪ ಅಂತ ಹೇಳಿದಾಗ ನೋಡಿ, ಈ ಒಂದು ಗೊಂಬೆ ಬರ್ಕೊಳ್ಳಿ. ಗೊಂಬೆ ಬರ್ಕೊಂಡು ಏನು ಮಾಡ್ತೀರಪ್ಪ ಅಂದರೆ, ಇಲ್ಲಿ ಮುಖದಲ್ಲಿ ಕೆನ್ನೆಯ ಭಾಗ, ಇಲ್ಲಿ ರಮ್ ಅಂತ ಬರ್ಕೊಳ್ಳಿ ಒಳಗಡೆ ಕೆನ್ನೆಯ ಭಾಗದಲ್ಲಿ, ಇಲ್ಲಿ ನಮ್ ಅಂತ ಬರ್ಕೊಳ್ಳಿ. ಬರ್ಕೊಂಡ ಇಲ್ಲಿ ರಮ್ ಮತ್ತು ನಮ್ ಕಾಣುತ್ತಾ ಅನ್ಕೋ ಕಾಣುತ್ತೆ ಅನ್ಕೋತೀನಿ. ಮತ್ತು ಇಲ್ಲಿ ಕಿವಿನಲ್ಲಿ ಕ್ಲೀಮ್ ಅಂತ ಬರೀರಿ. ಕ್ಲೀಮ್ ಅಂತ ಬರೆದು ಇನ್ನು ಮತ್ತೆ ಕೆಳಗಡೆ ರೀಮ್ ಅಂತ ಇಲ್ಲಿ ಬರ್ಕೊಳ್ಳಿ. ಕಿವಿಯ ಕೆಳಭಾಗದಲ್ಲಿ ರೀಮ್ ಅಂತ ಬರೀರಿ. ಮತ್ತು ಈ ಕಿವಿನಲ್ಲಿ ಮತ್ತು ಈ ಎಡ ಬಲಗಡೆ ಕಿವಿನಲ್ಲಿ ಕ್ಷಾಮ್, ಕ್ಷಾಮ್ ನಿಮ್ಗೆ ಕಾಣಲ್ಲ, ಬಟ್ ನಾನು ಮಾಡೋ ಮಾತು ಮಾತಾಡುವಂಥದ್ದನ್ನು ನೀವು ಕೇಳಿ ನಿಮ್ಮ ಕಿವಿನಲ್ಲಿ ಇಟ್ಕೊಬೇಕು. ಮತ್ತು ಇಲ್ಲಿ ಕೆಳಗಡೆ ರೀಮ್ ಅಂತ ಇಟ್ಕೊಳ್ಳಿ. ಈ ರೀಮ್ ಅಂತ ಇಟ್ಕೊಂಡು ಈ ಎದೆಯ ಭಾಗದಲ್ಲಿ ಮಾರಣ ಸ್ವಾಹ, ಯಾರು ಕೂಡ ಇಂಥ ಇಂಥ ಒಂದು ವಿದ್ಯೆನ ಇವತ್ತುವರೆಗೂ ಯಾವ ಚಾನಲ್ನಲ್ಲೂ ಹೇಳ್ಕೊಟ್ಟಿಲ್ಲ, ಬಟ್ ನಾನು ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ಇದು ಮಾತ್ರ ಶತ್ರುಗಳಾಗಿದ್ದರೆ ಮಾತ್ರ ಇದು ಖಂಡಿತ ನೂರಕ್ಕೆ ನೂರು ಪರ್ಸೆಂಟ್ ವರ್ಕ್ ಆಗ್ತದೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ಇದನ್ನು ಮಾಡಬೇಕಾದ್ರೆ ನೀವು ಶುಚಿಭೂತವಾಗಿರಬೇಕು. ನಿಮಗೆ ಅವ್ರು ನಿಜವಾಗ್ಲೂ ಶತ್ರುಗಳಾಗಿದ್ದರೆ ಮಾತ್ರ, ಪದೇ ಪದೇ ಹೇಳ್ತಾ ಇದ್ದೀನಿ, ಇದು ತುಂಬ ಕಠಿಣವಾದಂಥ ಒಂದು ವಿದ್ಯೆ. ಯಾರಿಗೂ ನಾನು ಇವತ್ತುವರೆಗೂ ತೋರಿಸಲ್ಲ, ಇವತ್ತು ತೋರಿಸ್ತಾ ಇರುವಂಥದ್ದು. ಹುಷಾರಾಗಿ ಮಾಡಬೇಕು. ನಿಮಗೆ ನಿಜವಾಗ್ಲೂ ಶತ್ರುಗಳಾಗಿರೋ ಮಾತ್ರ ಮಾಡ್ಕೊಳ್ಳಿ. ಬರ್ಕೊಂಡ್ರೆ ನೋಡಿಲಿ, ಮತ್ತೊಮ್ಮೆ ಹೇಳ್ತೀನಿ. ಕೆನ್ನೆಯ ಬಲಗೆನ್ನೆಯ ಭಾಗದಲ್ಲಿ ರಮ್, ಎಡಗೆನ್ನೆಯ ಬಲ ಭಾಗದಲ್ಲಿ ನಮ್, ಮತ್ತು ಎಡಗಿವಿಯ ಮೇಲೆ ಕ್ಲೀಮ್, ಅದರ ಕೆಳಗಡೆ ರೀಮ್, ಮತ್ತು ಬಲಗಿವಿಯ ಮೇಲೆ ಕ್ಷಾಮ್ ಮತ್ತು ರೀಮ್, ಕಿವಿಯ ಕೆಳಗಡೆ ಎದೆಯ ಭಾಗದಲ್ಲಿ ಮಾರಣ ಸ್ವಾಹ ಅಂತ ಹಾಕಿ ಈ ಒಂದು ವೈರಿಯ ಹೆಸರನ್ನು ನೀವು ಇಲ್ಲಿ ಬರೀಬೇಕು. ಏನು ವೈರಿ ಹೆಸರು? ಇಲ್ಲಿ ಒಂದು ವೈರಿ ಹೆಸರು ಬರೀರಿ. ನಾನ್ಯಾರೋ ಒಬ್ಬರ ಹೆಸರು ಬರೀತೀನಿ, ಬಟ್ ನಾನು ನಿಮಗೆ ತೋರಿಸುವಂಥ ಯಾವುದಿಲ್ಲ, ಬಟ್ ಒಂದು ಹೆಸರು ನಾನು ಬರೀತೀನಿ. ನಮ್ಮ ನಾನು ಯಾವತ್ತುವರೆಗೂ ನನ್ನ ಚಾನಲ್ನಲ್ಲಿ ನಾನು ಯಾರ ಹೆಸರು ಕೂಡ ನಾನು ಬರ್ ಬರೀತಾ ಇರಲಿಲ್ಲ. ಹಾಗಾಗಿ ಇವಾಗ ನಮಗೂ ಒಬ್ಬರು ಶತ್ರು ಇರೋದರಿಂದ ನಾನು ಈಗ ನಿಮ್ಮ ವಿಡಿಯೋನ ನಿಮಗೆ ವಿಡಿಯೋ ತೋರಿಸ್ತಾ ನಾನು ಕೂಡ ಒಂದು ತಂತ್ರವನ್ನು ಇದು ನನ್ನ ಒಂದು ಕೆಲಸಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ಆ ಹೆಸರು ನಾನು ಇಲ್ಲಿ ಬರೀತೀನಿ. ಹಾಗಾಗಿ ನೋಡಿ, ಈ ಜಾಗದಲ್ಲಿ ನಿಮ್ಮ ಶತ್ರುವಿನ ಹೆಸರು ಬರ್ಕೊಳ್ಳಿ. ಈ ಹೆಸರು ಬರ್ಕೊಂಡು ನಂತರ ಏನು ಮಾಡ್ತೀರಾ ಅಂದರೆ, ನೀವು ಇಲ್ಲಿ ಇಷ್ಟೇ ಮಂತ್ರ ಇದು ಬರ್ಕೊಂಡು, ಮಂತ್ರ ಇದೆ ಇದು ಬರೀ ನಾನು ಈಗ ತೋರಿಸ್ಕೊಂಡಿರೋದು ಬೀಜಾಕ್ಷರಗಳಿಗೆ ಮಾತ್ರ. ಮಂತ್ರಗಳನ್ನ ತೋರಿಸ್ತೀನಿ, ಮಂತ್ರಗಳನ್ನ ಹೇಳ್ತೀನಿ, ನೀವು ಅದನ್ನು ನೀಟಾಗಿ ಬರ್ಕೋಬೇಕಾಗುತ್ತೆ. ನಾನು ಯಾವುದೇ ಡಿಸ್ಕ್ರಿಪ್ಷನಲ್ಲಿ ಮಂತ್ರಗಳನ್ನ ಹಾಕಲ್ಲ. ಕಾರಣ ಏನಂದರೆ, ಇಂಟ್ರೆಸ್ಟ್ ಇದ್ದವರು ನನ್ನ ವೀಡಿಯೋ ನೋಡಿ ಮಾತ್ರ ಅದನ್ನು ಕೇಳಿ ನೀವು ಬರ್ಕೋಬೇಕು. ಡಿಸ್ಕ್ರಿಪ್ಷನಲ್ಲಿ ಯಾಕೆ ಹಾಕಲ್ಲ ಅಂತ ಅಂದರೆ, ಕನ್ನಡದಲ್ಲಿ ಟೈಪಿಂಗ್ ಮಾಡುವಾಗ ತುಂಬ ಆ ಮಂತ್ರಗಳಲ್ಲಿ ತುಂಬ ತಪ್ಪು ತಪ್ಪು ಬರ್ತಾ ಇರೋದ್ರಿಂದ ನಾನು ಆ ಮಂತ್ರಗಳ ತಪ್ಪಾಗಬಾರ್ದು. ಹಾಗಾಗಿ ನಾನು ಡಿಸ್ಕ್ರಿಪ್ಷನಲ್ಲಿ ಮಂತ್ರಗಳನ್ನ ಹಾಕೋದಿಲ್ಲ. ಇದನ್ನು ಏನು ಮಾಡಬೇಕಪ್ಪ ಅಂತ ಅಂದಾಗ ನೋಡಿ, ಈ ರೀತಿ ಬರ್ಕೊಂಡ ಮೇಲೆ ಒಂದು ನಿಂಬೆಹಣ್ಣು ತೊಗೊಳ್ಳಿ. ನಿಂಬೆಹಣ್ಣು ತೊಗೊಂಡು ನೀವೇನು ಮಾಡ್ತೀರಾ ಅಂದರೆ ಕಟ್ ಮಾಡ್ಕೋಬೇಕು. ನಿಂಬೆಹಣ್ಣನ್ನು ಈ ರೀತಿ ಕಟ್ ಮಾಡಿಕೊಂಡ್ರೆ ಎರಡು ಭಾಗ ಮಾಡ್ಕೊಳ್ಳಿ. ಇದಕ್ಕೆ ತುಂಬ ಇದಕ್ಕೆ ಕುಂಕುಮವನ್ನು ಹಾಕ್ಕೊಳ್ಳಿ. ಮತ್ತು ಎರಡು ಎರಡು ಹೋಳುಗಳಿಗೂ ಕುಂಕುಮ ಹಾಕ್ಕೊಂಡು ಈ ರೀತಿ ಇಟ್ಕೊಂಡು ಮತ್ತು ಅರಿಶಿಣ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಇದು ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಇದನ್ನು ಏನು ಮಾಡ್ತೀರಾ ಅಂದರೆ ನೋಡಿ, ಈ ರೀತಿ ದಕ್ಷಿಣ ದಿಕ್ಕು ಏನಿರುತ್ತೆ, ದಕ್ಷಿಣ ದಿಕ್ಕಿಗೆ ನೀವು ಈ ಒಂದು ತಂತ್ರವನ್ನು ಮಾಡಿ ನಿಂಬೆಹಣ್ಣನ್ನು ಎರಡು ಹೋಳು ಮಾಡಿ ಇಟ್ಕೊಂಡು ನೀವೇನು ಮಾಡ್ತೀರಾ ಅಂದರೆ, ನೀವು ದಕ್ಷಿಣಕ್ಕೆ ಕೂತ್ಕೋಬೇಕು, ನೀವು ಉತ್ತರಕ್ಕೆ ಮುಖ ಮಾಡಬೇಕು. ಈ ಒಂದು ಗೊಂಬೆ ಏನು ಚಿತ್ರವನ್ನು ಬರೆದಿರ್ತೀರ ಅದು ಕೂಡ ದಕ್ಷಿಣಕ್ಕೆ ತಲೆ ಹಾಕಿ ಇದನ್ನು ಇಡಬೇಕು. ಇದನ್ನು ಇಟ್ಬಿಟ್ಟು ಏನು ಮಾಡ್ತೀರಾ ಅಂದರೆ, ನೀವು ಈ ನಿಂಬೆಹಣ್ಣನ್ನು ಎರಡು ಪಕ್ಕದಲ್ಲಿ ಇಟ್ಟುಕೊಂಡು ನೀವು ಇದಕ್ಕೆ ಪೂಜೆ ಪೂಜೆ ಮಾಡಬೇಕು. ಸೊ ಪೂಜಾಪಚಾರ, ಅವರ ತಲೆ ಕೂದಲು ಅಂತ ಏನು ಹೇಳಿದ್ದೀನಿ, ಅವರ ವಸ್ತುಗಳು ಏನಿದೆ ಅದನ್ನು ನೀವು ಇದನ್ನು ಇದ್ರ ಜೊತೆಗೆ ಹಾಕಬೇಕು. ಹಾಕ್ತಾ ಈ ಒಂದು ಮಂತ್ರವನ್ನು ನಾನು ಹೇಳ್ಕೊಡ್ತೀನಿ. ತಲೆ ಕೂದಲು, ಬಟ್ಟೆ, ಮತ್ತು ಅವರ ಹೆಣ್ಮಕ್ಳಾದ್ರೆ ಕೈ ಬಳೆ ಆಗ್ಬೋದು, ಇನ್ನೊಂದಾಗ್ಬೋದು. ನಿಮಗೆ ಅವರು ಒಂದು ಅವರು ಉಪಯೋಗಿಸುವಂಥದ್ದು ಯಾವುದಿದೆ ಅನ್ ಅಂಥ ವಸ್ತುಗಳನ್ನ ನೀವು ಇದಕ್ಕೆ ಹಾಕೋಬೋದು. ಹೇಳ್ಕೊಡ್ತೀನಿ ಇನ್ನೇನು ಮಾಡಬೇಕಂತ. ಇದೇನು ಮಾಡ್ತಾ ಮಾಡ್ತಾ ನೀವೇನು ಮಾಡ್ತೀರಪ್ಪ ಅಂದರೆ, ನಾನು ಈ ದಬಳದಲ್ಲಿ ಚಿತ್ರವನ್ನು ನೀವು ಯಾವುದೇ ಒಂದು ಯಂತ್ರಗಳನ್ನ ಬರಿಬೇಕಾದ್ರೆ ಈ ರೀತಿ ಒಂದು ದಬಳದಲ್ಲಿ ಮಾತ್ರ ನೀವು ಬರ್ಕೋಬೇಕು. ನಾನು ಹೇಳ್ತೀನಿ ನೋಡಿ ಮಂತ್ರವನ್ನು. ಈಗ ಈ ಮಂತ್ರವನ್ನು ಹೇಳ್ತಾ ಹೇಳ್ತಾ ಇಲ್ಲೇ ನಿಮ್ಮ ಶತ್ರು ಹೆಸರು ಬರೆದಿದ್ದೀರಾ, ಅರ್ಥ ಆಯ್ತಾ? ಈ ಶತ್ರು ಹೆಸರು ನೀವು ನೆನ್ಪಿಟ್ಕೋಬೇಕು. ಮಂತ್ರದಲ್ಲಿ ಮಧ್ಯದಲ್ಲಿ ಶತ್ರು ಹೆಸರುಗಳನ್ನ ನೀವು ಸೇರಿಸ್ಕೊಬೇಕು. ಏನದು ಶತ್ರು ಹೆಸರು ಅಂತ ಹೇಳ್ತೀನಿ ನೋಡ್ಕೊಳ್ಳಿ, ಹೇಗೆ ಮಾಡಬೇಕು ಅಂತ. ಹೇಗೆ ಶತ್ರುಗಳ ಈ ಒಂದು ಮಂತ್ರವನ್ನು ಹೇಗೆ ಹೇಳಬೇಕು ಅಂತ ನಾನು ಹೇಳ್ಕೊಡ್ತೀನಿ ನೋಡಿ. ನೋಡಿ, ಈ ಶ ಈ ಎಷ್ಟು ಪವರ್ಫುಲ್ ಇದೆ ಈ ಎಂದು ಒಂದು ತಂತ್ರ ಅನ್ನೋದಕ್ಕೆ ನಾನು ವಿಡಿಯೋ ಮಾಡ್ತಾಯಿದ್ರು ಕೂಡ ಈ ಒಂದು ಪವರ್ಫುಲ್ ಆಗಿರುವಂತಹ ಒಂದು ವಿದ್ಯೆ ಏನಾಗಿದೆ, ಆ ಫೋನಿನ ಲೈಟ್ ಕೂಡ ಮಂಕಾಗ್ತಾ ಇದೆ. ಅಷ್ಟು ಒಂದು ಪವರ್ಫುಲ್ ಆಗಿರುವಂಥ ಒಂದು ತಂತ್ರ ಇದು, ಅರ್ಥ ಆಯ್ತಾ? ನಾನು ಎಷ್ಟೋ ವಿಡಿಯೋಗಳಲ್ಲಿ ಮಾಡಿದ್ದೀನಿ, ಬಟ್ ಈ ರೀತಿ ಯಾವುದೂ ಆಗಿಲ್ಲ. ಇದು ಅಷ್ಟು ತಂತ್ರ ಅಷ್ಟು ಪವರ್ಫುಲ್ ಆಗಿದೆ. ಈ ಒಂದು ತಂತ್ರ ಮಾಡ್ಬೇಕಂದ್ರೆ ನೋಡಿ ಹೇಳ್ತೀನಿ, ಜಾಸ್ತಿ ದೊಡ್ಡದು ಮಾಡೋದು ಬೇಡ ವಿಡಿಯೋನ. ಇದನ್ನೇನು ಮಾಡ್ತೀರಾ ಅಂದರೆ, ಮಂತ್ರ ಶತ್ರು ಹೆಸರುಗಳನ್ನ ನೆನ್ಪಿಟ್ಕೊಳ್ಳಿ. ನಾನು ಹೇಳ್ತೀನಿ. ಈ ನೋಡಿ, ಈ ದಬಳ ಹಿಡ್ಕೊಂಡು ಈ ಹಣೆಯ ಮೇಲೆ ಒಂದು ಸಾರಿ ಈ ದಬಳವನ್ನು ಹಿಡ್ಕೊಂಡು ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ, ವೈರಿ ಹೆಸರು ಏನಿದೆ ಹೆಸರು ಏರಿಸ್ಕೊಂಡು ವೈರಿ ಮರಣಂ ಸ್ವಾಹ ಅಂತ ಹಾಕೊಳ್ಳಿ. ಮತ್ತೊಮ್ಮೆ ನಮ್ಮ ಮತ್ತೆ ಮತ್ತೆ ಕುತ್ತಿಗೆ ಭಾಗಕ್ಕೆ ಬನ್ನಿ. ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ, ವೈರಿ ಹೆಸರು ಹೇಳ್ಕೊಳ್ಳಿ, ವೈರಿ ಮಾರಣ ಸ್ವಾಹ. ಎರಡು ಸರಿ ಆಯ್ತಲ್ವ? ಮತ್ತೆ ಹೊಟ್ಟೆ ಭಾಗಕ್ಕೆ ಬನ್ನಿ. ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ, ವೈರಿ ಹೆಸರು ಹೇಳ್ಕೊಳ್ಳಿ, ವೈರಿ ಮಾರಣಾಂ ಸ್ವಾಹ. ಮತ್ತೆ ಹೊಟ್ಟೆಯ ಭಾಗದ ಕೆಳಗೆ ಸ್ವಲ್ಪ ಬನ್ನಿ. ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ ವೈರಿ ಮಾರಣ ಸ್ವಾಹ, ವೈರಿ ಹೆಸರು ಹಾಕ್ಕೊಂಡು ನೀವು ಹೇಳ್ಕೊಳ್ಳಿ. ಮತ್ತೆ ಬಲಗಡೆ ಕೈ ಮೇಲೆ ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ ವೈರಿ ಮಾರಣಂ ಸ್ವಾಹ, ಈ ಒಂದು ಮಂತ್ರ. ಮತ್ತು ಇಲ್ಲೂ ಕೂಡ ಎಡಗಡೆ ಕೂಡ ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ ವೈರಿ ಮಾರಣಂ ಸ್ವಾಹ ಅಂತ ಇಲ್ಲೊಂದು ಹಾಕೊಳ್ಳಿ. ಮತ್ತೆ ಕಾಲು ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ, ವೈರಿ ಹೆಸರು ಬರ್ಕೊಳ್ಳಿ, ವೈರಿ ಮಾರಣಂ ಸ್ವಾಹ.
ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ ವೈರಿ ಹೆಸರು ವೈರಿ ಮಾರಣಂ ಸ್ವಾಹ ಅಂತ ಈ ಒಂದು ತಂತ್ರವನ್ನು ನೂರೆಂಟು ಸಾರಿ ಮಾಡಿ ಅವರ ಏನು ವಸ್ತುಗಳಿದೆ ಅದನ್ನು ಇಟ್ಕೊಂಡು ಈ ನಿಂಬೆಹಣ್ಣನ್ನ ಈ ರೀತಿ ಜೊತೆ ಮಾಡಿಕೊಂಡು ನೀವೇನು ಮಾಡ್ತೀರಂದರೆ ನೋಡಿ, ಈ ರೀತಿ ನಿಂಬೆಹಣ್ಣ ಇಟ್ಕೊಂಡು ಜೊತೆ ಮಾಡಿಕೊಂಡು ಮತ್ತು ಆ ಒಂದು ಮಂತ್ರವನ್ನು ನೂರ ಎಂಟು ಸಾರಿ ಹೇಳಿ ಹೇಳ್ತಾ ಹೇಳ್ತಾ ಏನು ನಾನು ಹೇಳ್ಕೊಟ್ಟಿದ್ದೀನಿ ಮಂತ್ರ, ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ ವೈರಿ ಹೆಸರು ಏನಿದೆ, ಅವರ ಒಂದು ಮುಖವನ್ನು ಮುಖಭಾವ ಏನಿದೆ, ಅವರ ಫೋಟೋ ಏನಿದೆ ಅದನ್ನೆಲ್ಲ ಇಟ್ಕೊಂಡು ಈ ರೀತಿಯ ಮಂತ್ರವನ್ನು ಹೇಳ್ತಾ ಹೇಳ್ತಾ ಈ ನಿಂಬೆಹಣ್ಣಿಗೆ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಚುಚ್ತಾ ಬನ್ನಿ. ಅವರ ಹೆಸರು ಚುಚ್ತಾ ಬರ್ತಾ ಬರ್ತಾ ಇದ್ದಾಗ ಅವರಿಗೆ ಅಲ್ಲಿ ಸ್ಟಾರ್ಟ್ ಆಗ್ತದೆ, ಏನು ತೊಂದರೆಗಳು ಏನೇನಾಗುತ್ತೆ ಅಂತ ಅವರಿಗೆ ಸ್ಟಾರ್ಟ್ ಆಗ್ತದೆ. ಹೀಗೇನೆ ಆ ಮಂತ್ರವನ್ನು ಹೇಳ್ತಾ ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ ವೈರಿ ಮಾರಣಂ ಸ್ವಾಹ ಅಂತ ಅವರ ಹೆಸರುಗಳನ್ನ ಮಧ್ಯೆ ಸೇರಿಸ್ಕೊಂಡು ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ ವೈರಿ ಹೆಸರು ಹಾಕೊಳ್ಳಿ, ವೈರಿ ಮಾರಣಂ ಸ್ವಾಹ ಅಂತ ಹೇಳ್ತಾ ಈ ನಿಂಬೆಹಣ್ಣಿಗೆ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಚುಚ್ಕೊಂಡು ಬನ್ನಿ. ಹಾಗೆ ನೀವು ಎಷ್ಟು ಇಲ್ಲಿ ಚುಚ್ಚಿರ್ತೀರ ಅಷ್ಟು ಕಷ್ಟವನ್ನು ಅವರು ಇದಾಗ್ತದೆ. ನೋಡಿ, ನಾವು ಚುಚ್ಚುತ್ತಾ ಇರುವಂಥ ಸಮಯದಲ್ಲಿ ಏನ ನಿಂಬೆಹಣ್ಣಿನ ರಸ ಆಗಿರುತ್ತೆ ಅದು ಇದ್ರ ಮೇಲೆ ಬೀಳ್ತಾ ಇರುತ್ತೆ. ಹೀಗೆ ಇದನ್ನು ಇಟ್ಕೊಂಡು ನೀವೇನು ಮಾಡ್ತೀರಪ್ಪ ಅಂದರೆ, ಒಂದು ಹುಣಸೆ ಮರ, ಹುಣಸೆ ಮರದ ಬುಡದಲ್ಲಿ ನೀವು ಸ್ವಲ್ಪ ಮಣ್ಣು ತೆಗೆದು ಎಲ್ಲ ನೀವು ಮಾಡಿ ಅಂತ ಒಂದು ಪೂಜೆಯನ್ನು ಮಾಡಾದಮೇಲೆ ಒಂದು ಹುಣಸೆ ಮರದ ಬುಡದಲ್ಲಿ ತೊಗೊಂಡೋಗಿ ಇದನ್ನು ಸ್ವಲ್ಪ ಗುಂಡಿ ಬಗೆದು ದಕ್ಷಿಣಕ್ಕೆ ಇದನ್ನು ಮಾಡಿ ಹೂತಾಕ್ಬಿಟ್ಟು ಒಂದು ಕಾಯಿ ಒಡೆದು ಒಂದು ನಿಂಬೆಹಣ್ಣು ತುಳಿದು ಪೂಜೆ ಮಾಡಿ ತಿರುಗಿ ನೋಡಿದ ಹಾಗೆ ಮನೆಗೆ ಬಂದು ಕಾಲು ತೊಳ್ಕೊಂಡು ನಿಮ್ಮ ಮನೆಗೆ ಬನ್ನಿ. ಅದೆಂಥ ಶತ್ರು ಆಗಿದ್ದರೂ ನಾಶ ಆಗ್ತಾರೆ. ಇದಕ್ಕೆ ಕಡ ಖಂಡಿತ ಇದು ನೂರಕ್ಕೆ ನೂರು ಪರ್ಸೆಂಟ್ ಕೆಲಸ ಆಗ್ತದೆ, ಇದರಲ್ಲಿ ಯಾವುದೇ ಮಾತಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಯಾವುದೇ ಮೊದಲನೇ ಮತ್ತೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮಗೆ ನಿಜವಾಗ್ಲೂ ಶತ್ರುಗಳಾಗಿದ್ದರೆ ಮಾತ್ರ ಇಂಥ ಒಂದು ತಂತ್ರಗಳನ್ನ ಯಾವುದೇ ಮಾಡಿ. ಈ ಥರ ನೂರು ತಂತ್ರಗಳು ಹೇಳ್ಕೊಡ್ತೀನಿ, ಅದರದ್ದೇನು ನನಗೇನು ಕಷ್ಟ ಅಲ್ಲ. ಈ ಥರ ಒಂದು ಯಾವುದೇ ಒಂದು ತಂತ್ರ ಮಾಡಬೇಕಾದ್ರೆ ನಿಮಗೆ ನಿಜವಾಗ್ಲೂ ಅವ್ರು ನಿಮಗೆ ಕ ಶತ್ರುಗಳಾಗಿದ್ದರೆ ಮಾತ್ರ ಪರೀಕ್ಷೆ ಮಾಡೋಕ್ಕೋಗಿ ಮುಂದುವರಿಸಿ, ಇಲ್ಲ ಅಂದರೆ ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಹಾಗೇನಾದರೂ ನಿಮಗೆ ಅತಿ ತೊಂದರೆ ಕೊಡುವಂಥವ್ರು ಯಾರು ಇದ್ದರೆ, ನಿಮ್ಮ ಕೈಲಿ ಇದನ್ನು ಮಾಡೋಕ್ಕೆ ಸ್ವಲ್ಪ ಕಷ್ಟವಿದ್ದರೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ಒಂದು ನಂಬರ್ಗೆ ಕರೆ ಮಾಡಿ, ನಮ್ಮ ಕೈಲಾದಷ್ಟು ನಿಮಗೆ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾಯಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಒಳ್ಳೇದು ಮಾಡಲಿ. ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.